ವಿಶ್ವೇಶ್ವರಯ್ಯನವರು ಇಲ್ಲಿ ಬಂದು ಅಗಾಧ ಅಗಾಧ ಅಂತ ನೋಡಿಕೊಂಡು ಅದನ್ನು KRSನಲ್ಲಿ ಬಳಸ್ಕೊಂಡ್ರು. ಅದನ್ನು ಆ ಟೆಕ್ನಿಕನ್ನು KRSನಲ್ಲಿ ಬಳಕೆ ಆದದ್ದು ನಗರದ ಇನ್ಫ್ಲುಯೆನ್ಸು.
ದೇವಗಂಗೆದು. ಇದು ಇನ್ನೊಂದು ಬಾವಿಗೆ ಎಂಟ್ರೆನ್ಸು.
ಹಾಂ, ದೊಡ್ಡ ಬಾವಿಗೆ, ಅದು ಚಿಕ್ಕ ತಂಗಿ, ಇದು ಅಕ್ಕ.
ಅದು ಚಿಕ್ಕ ಬಾವಿನಾ? ತಂಗಿ ಬಾವಿ. ಓ, ನೀರಿದೆ, ಚೆನ್ನಾಗಿದೆಯಲ್ಲ.
ಹ್ಞೂ ಹ್ಞೂ ಹ್ಞೂ
ಅವಾಗಲೇ ಆ ಮಟ್ಟಕ್ಕೆ ಬಳಸಿದ್ರು.
ಇಲ್ಲಿಂದ ಗುಲಾಬಿ ಸಪ್ಲೈ ಆಗ್ತಿತ್ತು ಎಲ್ಲಿ ನಿಮ್ಮ ಮೈಸೂರಿಗೆ, ದೇವಗಂಗೆಯಿಂದ ಮೈಸೂರು ಅರಮನೆಗೆ.
ಬಾಡೋಗ್ತಾ ಇರ್ಲಿಲ್ವ? ಹೆಂಗೆ ಸಪ್ಲೈ ಮಾಡ್ತಾ ಇದ್ರು?
ಎಲ್ಲ ಭಾಳ ಖರ್ಚು. ಅದು ಹೇಳ್ತೀನಲ್ಲ, ಎಲ್ಲವೂ ನಾವೇನು ತಿಳಿದಿದ್ದೀವಿ ಇವತ್ತು, ನಾವೇ ಭಾಳ ಮುಂದುವರೆದಿದ್ದೀವಿ ಅಂತ ಏನು ಹೇಳ್ತೀವಿ, ಹಾಗಲ್ಲ. ಆವಾಗಲೂ ಕೂಡ ಅವರು ಮುಂದುವರೆದಿದ್ರು. ಯಾವ ರೀತಿ ತೊಗೊಂಡೋಗ್ಬೇಕಂತ ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು.
ಓಕೆ, ಇಲ್ಲೊಂದು ನೋಡಿ ತೋಪು ಬಿದ್ದಿದೆ.
ಈ ಊರು ಪ್ರಸಿದ್ಧಿ ಪಡೆದದ್ದು 1639ರ ನಂತರವೇ. 1 ಲಕ್ಷದ ಒಂದು ಮನೆ, 4 ಲಕ್ಷ ಜನ. ಇವತ್ತಿನ ಶಿವಮೊಗ್ಗ ಏನಿದೆಯಲ್ಲ, ಶಿವಮೊಗ್ಗ ಸೈಡ್ ಹೊಡೆದು.